ರಾಜಸ್ಥಾನದ ಯಾವುದೋ ಒಂದು ಊರಲ್ಲಿ Pakistan ಬಾರ್ಡರ್ ಪಕ್ಕದಲ್ಲಿ hitchhiking ಮಾಡೋದಂತಂದರೆ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸೇ. ಇವತ್ತು ನಾನು ಹೋಗ್ತಾ ಇದ್ದೀನಿ ಜೈಸಿಂದರ್ ಅನ್ನೋ ಒಂದು ವಿಲೇಜ್ಗೆ ಹೋಗ್ಬೇಕು ಅಂತ ಪ್ಲಾನ್ ಇದೆ. ಇಲ್ಲಿಂದ ಬಸ್ ಯಾವೂ ಇಲ್ಲ, ಅದಕ್ಕೆ ನಾನು ಲಿಫ್ಟ್ ಕೇಳ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ವೆಹಿಕಲ್ಲು ಯಾವ ಗಾಡಿನೂ ಬರ್ತಾ ಇಲ್ಲ, ಫುಲ್ ಖಾಲಿ ಖಾಲಿ. ಬಿಸಿಲು ನೋಡಿದ್ರೆ ಆ ರೇಂಜಿಗೆ ಬೀಳ್ತೈತೆ. ನೋಡೋಣ ಯಾವಾದರೂ ಗಾಡಿ ಬರ್ತಾವಾ ಇಲ್ವಾ ಅಂತ. ಒಂದು ವಾಟ್ರ್ ಬಾಟ್ಲ್ ಐತೆ, ಅದು ಕೂಡ ಒಂದು ಅರ್ಧ ಕುಡ್ದಾಕ್ಬಿಟ್ಟಿದ್ದೀನಿ, ಒಂದು ಅರ್ಧ ಐತೆ. ಆದಷ್ಟು ಬೇಗ ಒಂದು ಗಾಡಿ ಹಿಡ್ಕೊಂಡು ಜೈಸಿಂದರ್ಗೆ ಹೋಗ್ಬೇಕು. ಯಾವ್ದಾನ ಗಾಡಿ ಬರುತ್ತೆ ಅಲ್ಲ ನೋಡೋಣ. ಈ ರೋಡಲ್ಲೇನು ಯಾವುದೋ ಗಾಡಿ ಬರಂಗೆ ಕಾಣಿಸ್ತಾ ಇಲ್ಲ. ಯಾವ ಗಾಡಿ ಬರಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಾನೆ ಇರ್ಬೇಕು. ಇಲ್ಲಿಂದ ಜೈಸಿಂದರ್ ಕರೆಕ್ಟಾಗಿ ಮೂವತ್ತು ಕಿಲೋಮೀಟ್ರ್ ಐತೆ. ಮೂವತ್ತು ಕಿಲೋಮೀಟ್ರ್ ಜರ್ನಿ ಮಾಡೋಕ್ಕಾದ್ರೂ ಸಾಧ್ಯನಾ, ನಡೆಯೋಕ್ಕಾದ್ರೂ ಸಾಧ್ಯನಾ? ಇಲ್ಲ. ಅದಕ್ಕೆ ಯಾವುದಾದ್ರೂ ಗಾಡಿ ಬೇಕೇ ಬೇಕು, ಲಿಫ್ಟ್ ಬೇಕೇ ಬೇಕು. I hope ಒಂದು ಲಿಫ್ಟ್ ಆದರೂ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೋ ಒಂದು ಗಾಡಿ ಬರ್ತೈತೆ, ನಿಲ್ಸೋಣ. ಹಾಗೆ ಹಾಂ, ಅವ್ರು ಇಲ್ಲೇ ಎಲ್ಲ ಹೋಗ್ಬೇಕಂತೆ. ಫಸ್ಟ್ ಲಿಫ್ಟೇ ಸಕ್ಸಸ್ಫುಲಿ ಫೇಲ್. ಯಾವುದೋ ಕಾರ್ ಬರ್ತೈತೆ. ಈ ಕಾರ್ ಅವ್ರಂತೂ ನಿಲ್ಸಲ್ಲ ಬಿಡಿ, ಯಾವ್ದನ ಒಂದು ಲಾರಿನೋ ಇಲ್ಲ ಟೆಂಪೋನೋ ಟೂ ವೀಲರ್ ಏನಾದರೂ ನಿಲ್ಸಿದ್ರೆ ನಿಲ್ಲಿಸ್ತಾರೆ ಅಷ್ಟೆ.
यहाँ खड़ा रहना, आपको बस मिल जाएगी।
ಹಾಂ ಹಾಂ ठीक है भैया, thank you
इधर खड़ा रहना, याद करके। बस अभी आने वाली पाँच दस।
thank you thank you. ಧೂಳು ಏನು ಅಷ್ಟಿಷ್ಟು ಧೂಳೆಲ್ಲ ಬಾ, ಹೆಂಗೋರು ಒಂದು ನೂರು ಮೀಟ್ರು ಲಿಫ್ಟ್ ಸಿಕ್ತು ಸಾಕು. ಹಿಂಗೆ ಜರ್ನಿ ಹೋಗುತ್ತೆ ಟೋಟಲಾಗಿ ಮೂವತ್ತು ಕಿಲೋಮೀಟ್ರ್ ಹಿಂಗೆ ನಿಧಾನಕ್ಕೆ ತಳ್ಳೋಣ. ಹಾಂ, ಬಸ್ಸು ಬರಬೇಕಾಯ್ತು, ಇಷ್ಟೊತ್ತಿಗೆಲ್ಲ ಬಸ್ ಬರಬೇಕಿತ್ತಂತೆ, ಯಾಕೋ ಬಂದಿಲ್ಲ. ಬಸ್ ಬರೋವರೆಗೂ ಯಾಕೆ ವೇಟ್ ಮಾಡಬೇಕು, ನಾವೇ ಹೋಗೋಣ. ಇದೊಂದೇ ಬಾಟ್ಲಿ ಇರೋದು, ಅದು ಬೇರೆ ಆಲ್ರೆಡಿ ಮುಕ್ಕಾಲು ಭಾಗ ಕುಡ್ದಾಕಿದ್ದೀನಿ. ಈ ಬಾಟ್ಲಲ್ಲೇ ಸರ್ವೈವ್ ಆಗಬೇಕು. ನಾನು ಕೂಡ ತರಬೇಕಿತ್ತು ವಾಟರ್ ಬಾಟ್ಲು.
ಇದು ಕೂಡ ತರ್ತಿರ್ಲಿಲ್ಲ, ರೈಲ್ವೆ ಸ್ಟೇಷನಲ್ಲಿ ಹಿಡ್ಕೊಬಂದೆ, ಇಲ್ಲಾಂದರೆ ಇನ್ನೂ ಕಷ್ಟ ಆಗೋದು. ಎಷ್ಟು ದೂರ ನಡೀತೀನೋ ಗೊತ್ತಿಲ್ಲ, ಲಿಫ್ಟ್ ಯಾವಾಗ ಸಿಗುತ್ತೋ ಗೊತ್ತಿಲ್ಲ, ಮತ್ತು ಅಲ್ಲಿ ಆ ಊರಿಗೆ ಎಷ್ಟೊತ್ತು ತಲುಪ್ತೀನಂತನೂ ಗೊತ್ತಿಲ್ಲ. No plan, no plan, no plan, ಏನು ಪ್ಲಾನೇ ಇಲ್ಲ ಇವತ್ತು. ಜಸ್ಟ್ ಹಂಗೆ ಬಾಯ್ ಸ್ವಲ್ಪ ಹಂಗೆ ಕೂಲ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನೀರಷ್ಟೇ, ಜಾಸ್ತಿ ಕುಡಿಯಲ್ಲ. ಯಾವುದೋ ಬೈಕ್ ಬಂತು, ಬೈಕ್ ಬಂತು ಅಂತ ಖುಷಿ ಬೀಳೋಷ್ಟೊತ್ತಿಗೆ ಅವ್ರು ಹಂಗೆ ಲೆಫ್ಟ್ ಕೊಟ್ಟೋಗ್ಬಿಡ್ತಾರೆ. ಸೀದಾ ಪೆಟ್ರೋಲ್ ಬಂಕ್ ಐತಲ್ಲ ಒಂದು, ಹಂಗೆ ಲೆಫ್ಟ್ ಕೊಟ್ಟು ಹೋಗ್ತಾರೆ. ಇದೆಲ್ಲ ಮರುಭೂಮಿ ರೋಡ್ ಸೈಡು ಇದೆಲ್ಲ. ಇದರಲ್ಲಿ ಒಂದು ಹತ್ತು ನಿಮಿಷ ನಡೆಯೋಕ್ಕಾಗಲ್ಲ, ಹೆಂಗೋ ರೋಡ್ ಇರೋದಕ್ಕೆ ಸೈಡಲ್ಲಿ ಆಸೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಂಥದ್ದು ಯಾವುದಾದ್ರೂ ಒಂದು ಲಾರಿನ ಬರೋದು ಬೇಡವಾ? ಇಂಥದ್ದೊಂದು ಲಾರಿ ಬಂದಿದ್ರೆ ಆರಾಮಾಗಿ ಲಿಫ್ಟ್ ಕೇಳ್ಕೊಂಡು ಹೋಗ್ಬೋದು. ಯಾವುದೋ ಚಿಕ್ಕದು ಒಂದು ಗುಡಿಸ್ಲು ಕಟ್ಕೊಬಿಟ್ಟಿದ್ದಾರೆ ರೇಕಲ್ಲಿ, ಕಬ್ಬಿಣದ ರೇಕಲ್ಲಿ. ಯಾರೂ ಇಲ್ಲ ಅನ್ಕೊಂತೀನಿ ಅಲ್ಲಿ ಮೇ ಬಿ. ಆದಷ್ಟು ಬೇಗ ಯಾವುದೋ ಒಂದು ಗಾಡಿ ಕ್ಯಾಚ್ ಮಾಡುವಾಗಿಲ್ಲ ಅಂತ ಅಂದರೆ ನಿಜ ಏನಾಗಿ ಹೋಗ್ತೀನೋ ಗೊತ್ತಿಲ್ಲ. ಯಾವುದೋ ಒಂದು ಗಾಡಿ ಬರ್ತೈತೆ, ಟ್ರೈ ಮಾಡೋಣ. ಇನ್ನೊಂದು ಏನು ಅಂತಂದರೆ ಇಲ್ಲಿ ಬಸ್ಸು ಕರೆಕ್ಟಾಗಿ ಟೈಮಿಗೆ ಬರೋದಿಲ್ಲ, ಬಸ್ಸುಗಳೇ ಇಲ್ಲ ಇಲ್ಲಿ ಕರೆಕ್ಟಾಗಿ ಬರೋದಕ್ಕೆ. ಅದಕ್ಕೆ ಗಾಡಿಗಳು ಟ್ರಾನ್ಸ್ಪೋರ್ಟೇಷನ್ ಕಮ್ಮಿ ಈ ರೋಡಲ್ಲಿ. ಒಂದು ಗಾಡಿನೂ ಬರ್ತಾಯಿಲ್ಲ. ಬಂದು ಎರಡು ಮೂರು ಕೇಳಿದೆ, ನಿಲ್ಲಿಸಲಿಲ್ಲ.
A few moments later.
ಯಾವುದೋ ಒಂದು ಆಟೋ ಸಿಕ್ತು, ಆಟೋದಲ್ಲಿ ಹೋಗ್ತಾ ಇದ್ದೀನಿ.
ये क्या चीज़ है?
ಕ್ಯಾಮ್ರಾ
आया।
ಬೈಕ್ ಅಂತೂ ನಿಲ್ಲಿಸಿಲ್ಲ, ಯಾವುದೋ ಒಂದು ಪ್ಯಾಸೆಂಜರ್ ಆಟೋ ಬಂತು, ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಬೈ ಆಪ್ಕ ನಾಮ್?
मदन सिंह, मदन सिंह।
ಹಾಂ, ಮದನ್ ಸಿಂಗ್ ಅಂತ ಇವರು ಅಣ್ಣವರು ಆಟೋ ಓಡಿಸೋರೆ. कितना दूर है इधर से वो गाँव बोला आपका? आप
बारह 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 किलोमीटर।
हाँ हाँ ಬಾರ ಕಿಲೋಮೀಟರ್, ಹನ್ನೆರಡು ಕಿಲೋಮೀಟ್ರ್ ಅಂತೆ. ಹನ್ನೆರಡು ಕಿಲೋಮೀಟ್ರ್ ಮುಂದಕ್ಕೆ ಹೋಗೋಣ ಆಟೋದಲ್ಲಿ ಹೆಂಗೋ.
आप यहाँ कहाँ जैसे
जयसिंदर जैसे घूमने के लिए
जैसे कहाँ से आए हो?
ಬರ್ಮೆ ಅಭಿ ಬರ್ಮೇರ್ ಸೆ.
जैसलमेर घूमने।
ಹಾಂ, ಆಟೋದಲ್ಲಿ ಹೆಂಗೋ ಹನ್ನೆರಡು ಕಿಲೋಮೀಟ್ರ್ ಮುಂದೆ ಬಂದೆ. ಇನ್ನು ಹದಿನೆಂಟು ಕಿಲೋಮೀಟ್ರ್ ಐತೆ ಇಲ್ಲಿಂದ. ಈ ರೋಡೆಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಏನೂ ಇಲ್ಲ ಇಲ್ಲಿ. ಮತ್ತೆ ಹೊಸ ರೋಡ್ ಮಾಡ್ತಾರಂತೆ, ಅದಕ್ಕೆ ಫುಲ್ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಕಿತ್ತಾಕವ್ರೆ. ಇಲ್ಲಿ ಪಕ್ಕದಲ್ಲೆಲ್ಲ ಫುಲ್ ಮರಳು. ಹೇ ಹೆಂಗಿದೆ ನೋಡಿ.
ಫುಲ್ ಇದೆಲ್ಲ ಡೆಸರ್ಟ್, ಈ ಕಡೆ ಎಲ್ಲ ಡೆಸರ್ಟ್ ಇದೆ. ಈಗ ಈ ರೋಡಲ್ಲಿ ಇನ್ನೊಂದು ಏನಂದ್ರೆ, ನನಗೆ ನಾನು ಮಾಡಿದ ಮಿಸ್ಟೇಕ್ ಏನಂತಂದರೆ, ಈ ರೋಡಲ್ಲಿ ಜಾಸ್ತಿ ವೆಹಿಕಲ್ಸ್ ಓಡಾಡಲ್ವಂತೆ. ಈ ರೋಡು ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ವೆಹಿಕಲ್ಸ್ ಎಲ್ಲ ಆ ಕಡೆ ಬೇರೆ ರೂಟಿಂದ ಓಡಾಡ್ತಾವಂತೆ. ಇಲ್ಲೇನು ಒಂದು ವೆಹಿಕಲ್ಲು ಬರ್ತಿಲ್ಲ. ಇನ್ನೂ ಹದಿನೆಂಟು ಕಿಲೋಮೀಟ್ರ್ ಐತೆ. ಹದಿನೆಂಟು ಕಿಲೋಮೀಟ್ರು ನಡ್ಕೊಂಡು ಹೋಗೋಕ್ಕಾಗುತ್ತಾ? ಟ್ರೈ ಮಾಡ್ತೀನಿ ನಡ್ಕೊಂಡು ಹೋಗೋಕ್ಕೆ. ಯಾವ್ದಾನ ವೆಹಿಕಲ್ ಬಂದರೆ, ಅದರಲ್ಲೂ ಯಾವ್ದಾನ ವೆಹಿಕಲ್ ಬಂದರೆ ಲಿಫ್ಟ್ ಕೇಳ್ಕೊಂಡು ಕೂಡ ಹೋಗೋಣ. ಬಿಸಿಲು ನೆಕ್ಸ್ಟ್ ಲೆವೆಲ್ ಬಿಸಿಲು. ನನಗೊಂದು ಅನ್ನಿಸ್ತು ಏನಂದರೆ, ಇಲ್ಲಿ ನಾವು ಅಪರೂಪಕ್ಕೆ ನಾನು ಈ ಬಿಸಿಲಲ್ಲಿ ಬಂದಿರೋದಕ್ಕೆ ಇನ್ನೂ ಈಗ ಸಮ್ಮರ್ ಸ್ಟಾರ್ಟ್ ಆಗಿಲ್ಲ ಇಲ್ಲಿ, ಇವಾಗಲೇ ಹಿಂಗೆ ಅಂತಿದ್ದೀನಿ. ಪಾಪ ನಮ್ಮ ಸೈನಿಕರು, ಆರ್ಮಿಯವರು ಆ ಬಾರ್ಡ್ರಲ್ಲಿ ಐವತ್ತೈದು ಡಿಗ್ರಿವರೆಗೂ ಹೋಗುತ್ತೆ ಬಿಸಿಲು, ಅಲ್ಲಿ ಇದ್ಕೊಂಡು ಕಾವಲು ಕಾಯ್ತಾರೆ ಅಂದರೆ ತುಂಬ ನಿಜ ಗ್ರೇಟ್. ಅವ್ರಿಗೊಂದು ದೊಡ್ಡ ಹ್ಯಾಟ್ಸಪ್ ಅಂತಲೇ ಹೇಳ್ಬೇಕು. ಯಾಕಂತಂದರೆ ಅಷ್ಟು ಬಿಸಿಲಲ್ಲಿ ಕೂಡ ಅವರು ನಮ್ಮ ದೇಶನ ಕಾಯ್ತಾರಲ್ಲ, ತುಂಬ ತುಂಬ ಗ್ರೇಟ್. ತುಂಬ ಖುಷಿ ಆಯಿತು. ತುಂಬ ಬಾರ್ಡರ್ಸ್ ಎಲ್ಲ ನೋಡಿದೆ, ಯಾವ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂತಂದರೆ ಸೆಕ್ಯೂರಿಟಿ ಇಶ್ಯೂ. ಖುಷಿ ಆಯಿತು. ಅಲ್ಲಿ ಮುಂದೆ ಗಾಳಿಗೆ ಮಳ್ಳೆಲ್ಲ ಮಣ್ಣೆಲ್ಲ ಹಿಂಗೆ ಮೇಲ್ಗಡೆ ಹೋಗ್ತೈತೆ, ಅಷ್ಟು ಇದು ಇಲ್ಲಿ. ಇವ್ರು ರೋಡ್ ಹಾಕಿದ್ರು ರೋಡೇನು ಕಾಣಿಸಲ್ಲ, ಫುಲ್ ಮಳ್ಳೆ ಬಂದ್ಬಿಡುತ್ತೆ ಅನ್ಕೊಂತೀನಿ. ಮರುಭೂಮಿ ಬಿಡೋದಿಲ್ಲ, ಎಷ್ಟೇ ರೋಡ್ ಹಾಕಿದ್ರು ಬರ್ತಾನೆ ಇರ್ತದೆ. ಈಗ ಇವ್ರು ಇಲ್ಲಿ ರೋಡ್ ಹಾಕಿದ್ರು ಕೂಡ ಇಲ್ಲಿ ಕೆಳಗಡೆ ರೋಡ್ ಐತೆ ಇಲ್ಲೋ ಗೊತ್ತಿಲ್ಲ, ರೋಡ್ ಇನ್ನೂ ಹಾಕಿಲ್ಲ. ಮೇಕೆಗಳು ಮಾತ್ರ ಇಲ್ಲಿ ಮೇಕೆಗಳು ಮಾತ್ರ ಓಡಾಡ್ತಾನೆ ಇವೆ ಚೆನ್ನಾಗಿ. ಪಾಪ ಮೇಯಕ್ಕೇನೂ ಇಲ್ಲ, ಇಡೀ ಈ ಮರುಭೂಮಿಯಲ್ಲೇ ಸತ್ತಾಗ್ತಾವೆ ಒಂದಿನ ಮೇಯೋದಕ್ಕೆ. ಫೈನಲಿ ನನಗೆ ಟ್ರ್ಯಾಕ್ಟ್ರಲ್ಲಿ ಲಿಫ್ಟ್ ಸಿಕ್ಕಿತು. ಇವರೇ ಲಕ್ಷ್ಮಣ ಅಂತ ಇವ್ರ ಹೆಸರು. ಅವ್ರು ಲಿಫ್ಟ್ ಕೊಟ್ಟರು ಪಾಪ. ಈಗ ಇಲ್ಲಿಂದ ಜಯಚಂದರ್ಗೆ ಟ್ರ್ಯಾಕ್ಟ್ರಲ್ಲಿ ಹೋಗ್ಬೇಕು. ಟ್ರ್ಯಾಕ್ಟರ್ ನೋಡಿ ರೋಡ್ ಹೆಂಗಿದೆ. ಇವರೇ ಡ್ರೈವರು ಲಕ್ಷ್ಮಣ್ ಅಂತ. ಅಲ್ಲೊಬ್ರು ಹಿಂದೆ ಒಬ್ರು ಕುತ್ಕೊಂಡಿದ್ದಾರೆ. ಹಾಯ್ ಬೋಲು.
ಫೈನಲಾಗಿ ನಾನೀಗ ಒಂದು ಟ್ರ್ಯಾಕ್ಟ್ರಲ್ಲಿ ಬಂದಲ್ಲ, ಟ್ರ್ಯಾಕ್ಟ್ರಲ್ಲಿ ಬಂದು ಇಲ್ಲಿ ಇಳಿದೆ ರೋಡಲ್ಲಿ. ಇಲ್ಲೊಂದು ಊರಿದೆ, ಸೋನಾಸಂದ ಅಂತ ಒಂದು ಊರು. ಈ ಇಲ್ಲೊಂದು ಹೋಟೆಲ್ ಇದೆ, ಈ ಹೋಟೆಲ್ ಹತ್ರ ಸ್ಟೇ ಆಗ್ತೀನಿ ಇವತ್ತು. ಇಲ್ಲೇ ನನ್ನ ಸ್ಟೇ. ಹೋಟೆಲ್ ಎಷ್ಟು ಚೆನ್ನಾಗಿದೆ ನೋಡಿ, ಸಿಂಪಲ್ಲಾಗಿ. ಇದೆಲ್ಲ ಏನಿದೆ, ಇದೆಲ್ಲ ಇದ್ರದ್ದು ಸಾಸಿವೆದು ಗಿಡ, ಇದರಲ್ಲಿ ಚಪ್ರ ಹಾಕಿದ್ದಾರೆ. ಎರಡು ಮಂಚ ಇದ್ದಾವೆ, ಇಲ್ಲೇ ನಾನು ಮಲಗೋದು ಇವತ್ತು ರಾತ್ರಿ. ಎಲ್ಲ ಫುಲ್ಲು ಓಪನ್ನು. ಇದೇ ಇವರು ಹೋಟೆಲು, ಇವರೇ ಓನರು. ನಾಮ್ ಆಪ್ಕ ನಾಮ್?
बाबूराम।
ಬಾಬುರಾಮ್ ಅಂತ ಇವರೇ ಭಯ್ಯ ಅವರು. ಭಯ್ಯ ಆಪ್ಕ?
इस्लाम खान।
ಹಾಂ, ಇಸ್ಲಾಂ ಖಾನ್, ಇಸ್ಲಾಂ ಖಾನ್ ಅಂತ ಇವರು.
इस्लाम।
<laughs> ತುಂಬ ಚೆನ್ನಾಗಿ ಮಾತಾಡಿದ್ರು, ಇವರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಇವತ್ತು ಅವರೇ ಹೇಳಿದ್ದು ಇಲ್ಲೇ ಇದ್ಬಿಟ್ಟು ಸ್ಟೇ ಆಗಿ ಬೆಳಿಗ್ಗೆ ಹೋಗು ಅಂತ. ತುಂಬ ಖುಷಿ ಆಯಿತು. ಇದೇ ನನ್ನ ಸ್ಟೇ ಇವತ್ತು. ಚೆನ್ನಾಗಿದೆ ಅಲ್ಲ? ಇನ್ನು ಈವ್ನಿಂಗ್ ಎಲ್ಲ ಹೊರಗಡೆ ಹೋಗೋಣ. ಐದು ಗಂಟೆ ಆಯಿತು, ಮಲಗಿದ್ದೆ ಒಂದು ಗಂಟೆ. ಅಲ್ಲೇ ನಾನು ಇರೋದು. ಅದು ಹೋಟೆಲ್, ಅದು ಚಿಕ್ಕದೊಂದು ಹೋಟೆಲು. ಹೋಟೆಲಿಂದ ಮೇಲ್ಗಡೆ ಹಂಗೆ ಬಂದರೆ ಹೆಂಗಿದೆ ನೋಡಿ, ಈ ಕಡೆ ನೋಡಿ ಹೆಂಗಿದೆ, ಫುಲ್ಲು ಡೆಸಾರ್ಟು, ಅದರಲ್ಲೂ ಮರಗಳು ಸಖತ್ತಾಗಿ ಕಾಣಿಸ್ತಾ ಇದೆ. ರೋಡ್ ಹಾಕಿದ್ದಾರೆ, ಸೆಂಟ್ರಲ್ ರೋಡ್ ಐತೆ, ಆ ಕಡೆ ಈ ಕಡೆ ಡೆಸಾರ್ಟ್. ಈ ಮೇಕೆ ನೋಡಿ ಪಾಪ ನಡಿಬಾ ನಡಿಲಾರ್ದೆ ನಡೀತಾ ಐತೆ ಪಾಪ. ಮೇಲ್ಗಡೆ ಹೋಗೋಣ, ಏನೈತೆ ಅಂತ ನೋಡೋಣ. ಇನ್ನೇನು ಇಲ್ಲಿಂದ ಮುಂದೆ ಹೋದರೆ ಹನ್ನೆರಡು kilometre Pakistan border, full desert. ಡೆಸರ್ಟಲ್ಲಿ ನಡೆಯೋಕ್ಕಾಗೋದಿಲ್ಲ, ತುಂಬ ಕಷ್ಟ. ಕಾಲು ಒಳಗೆ ಹೋಗ್ತಾ ಇದೆ. ಈ ಮರದಲ್ಲಿರೋ ಸೊಪ್ಪೆಲ್ಲ ಕಡ್ದಾಕ್ತಾರೆ ಮೇಕೆಗಳಿಗೆ ಪಾಪ ಅವಕ್ಕೆ. ಇದು ಬಿಟ್ಟರೆ ಬೇರೆ ತಿನ್ನೋಕೆ ಆಪ್ಷನ್ನೇ ಇಲ್ಲ. ಹೆಂಗಿದೆ ನೋಡಿ ಅಲ್ಲಿ, ಅಲ್ಲಿಂದ ಬಂದೆ ನಾನು, ಅದು ರೋಡು. ಇನ್ನೂ ಮೇಲ್ಗಡೆ ಹೋಗ್ಬೇಕು. ವಾವ್, ಈ ಕಡೆಯಿಂದ ಎಲ್ಲಿಂದ ಹೋದರೂ ಮರುಭೂಮಿ, ಈ ಕಡೆ ಸ್ಟ್ರೈಟಾಗಿ ಹಿಂಗೆ ಹೋದರೆ ಮರುಭೂಮಿ, ಮತ್ತು ಆ ಕಡೆ ಇಲ್ಲ, ಈ ಕಡೆ ಊರಲ್ಲೂ ಇಲ್ಲ, ಸ್ವಲ್ಪ ಸ್ವಲ್ಪ ಇದೊಂಥರ ಬೆಟ್ಟದ ಥರ ಸ್ಟ್ರೈಟ್. ತುಂಬ ಚೆನ್ನಾಗೈತೆ. ಬಂದಿದ್ದು ಫುಲ್ ಖುಷಿ ಆಯಿತು. ನಾನು ನಿಮಗೆ ಜೋಧ್ಪುರ್ ಟು ಜೈಸಲ್ಮೇರ್ ಟ್ರಾವೆಲ್ ಮಾಡ್ಬೇಕಾದ್ರೆ ಟ್ರೈನಲ್ಲಿ ಡೆಸರ್ಟ್ ತೋರಿಸ್ತೀನಿ ಅಂದಿದ್ದೆ, ಬಟ್ ಅಷ್ಟೊಂದು ಡೆಸರ್ಟ್ ಇರಲಿಲ್ಲ. ಈಗ ನೋಡಿ ಎಷ್ಟು ಇಲ್ಲಿದೆ, ಈಗ ತೋರಿಸಿ ನೋಡಿ ಡೆಸರ್ಟ್.
ಇಲ್ಲಿಂದ ಕಂಪ್ಲೀಟು ಈ ಹಳ್ಳಿನೇ ಕಾಣಿಸುತ್ತೆ. ಇಲ್ಲಿಂದ ಎಲ್ಲ ಮನೆಗಳು, ಅಲ್ಲೆಲ್ಲ ಮನೆಗಳು. ಹಿಂಗೆ ಹೋದಷ್ಟು ಐತೆ. ಇಲ್ಲಿಗೆ ಬಂದಿದ್ದೀನಿ, ನನಗೆ ಚೆನ್ನಾಗಿ ಅನ್ನಿಸ್ತು, ಫುಲ್ ಖುಷಿ. ಅದು evening time, morning time sunset sunrise ಮಾಡಿ ನೋಡಿದ್ರೆ ಮಾತ್ರ ಇನ್ನೂ ಚೆನ್ನಾಗಿರುತ್ತೆ. ಸನ್ಸೆಟ್ ನೋಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಡೆಸರ್ಟ್ ನೋಡಿದೆ ಸಾಕು, ಖುಷಿ ಆಯಿತು. ಈ ಗಾಳಿ ಚೆನ್ನಾಗಿ ಗಾಳಿ ಬೀಸಿದಾಗ ಈ ಮರುಭೂಮಿ ನಾವು ಮನುಷ್ಯರು ಹೆಜ್ಜೆ ಎಲ್ಲ ಹಿಂಗೆ ಮನುಷ್ಯರು ಮೇಕೆಗಳೆಲ್ಲ ಓಡಾಡಿರ್ತಾರಲ್ವ, ಆ ಪ್ರಿಂಟ್ಸ್ ಎಲ್ಲ ಹಂಗೆ ಇರ್ತವೆ. ಬಟ್ ಜಾಸ್ತಿ ಗಾಳಿ ಬೀಸಿದಾಗ ಈ ಥರ ಆಗೋಗುತ್ತೆ. ಎಷ್ಟು ಕ್ಲೀನಾಗಿ ಈ ಥರ ಡಿಸೈನ್ಸ್ ಬರ್ತವೆ. ಇಲ್ಲೂ ಅಷ್ಟೆ. ಇಳಿದು ರಿಟರ್ನು ಹೋಟೆಲ್ ಹತ್ರ ಹೋಗೋಣ. ಸನ್ಸೆಟ್ ಆಗೋಯ್ತು, ಹೆಂಗಿದೆ ನೋಡಿ ವ್ಯೂ. ಸನ್ಸೆಟ್ ಮಿಸ್ ಮಾಡಿದೆ. ಅದು ಫುಲ್ಲು ಮರುಭೂಮಿ, ಅದ್ರ ಮೇಲೆ ಮರಗಳು. ಅಲ್ಲಿ ಹೋಗಿದ್ನಲ್ಲ ಅವಾಗ ಅಲ್ಲಿಗೆ ಹೋಗಿದ್ದಿದ್ದು ನಾನು ಆ ಪ್ಲೇಸ್ಗೆ. ಇವರು ಇದು ಇದು ಬರುತ್ತಲ್ವ, ಹ್ಞೂ ಸಾ ಸಾಸಿವೆದು ಕಡ್ಡಿ ಬರುತ್ತಲ್ಲ, ಸಾಸಿವೆ ಬಿಡಿಸಾದ್ಮೇಲೆ ಕಡ್ಡಿ ಈ ಥರ ಆಗುತ್ತೆ. ಇದರಲ್ಲಿ ಇವ್ರು ಹಿಂಗೆ ಗುಡಿಸ್ಲು ಮಾಡ್ಕೊಂಡಿದ್ದಾರೆ. ಬೇಸಿಗೆಯಲ್ಲಿ ತುಂಬ ತಣ್ಣಗಿರುತ್ತೆ ಈ ಥರದ್ದು ಇದು ಮಾಡ್ಕೊಳ್ಳೋದ್ರಿಂದ. ಚಳಿಗಾಲದಲ್ಲಿ ಇನ್ನು ಹೇಳಲೇಬೇಕಾಗಲ್ಲ, ಫುಲ್ ಚಳಿ ಆಗುತ್ತೆ. ಅಲ್ಲಿ ಇವರೆಲ್ಲ ಕೋಳಿ ಎಲ್ಲ ಸಾಕಿದ್ದಾರೆ, ಕೋಳಿಗಳು ಸಾಕಿದ್ದಾರೆ. ಇಲ್ಲೆಲ್ಲ ಓಡಾಡ್ತಾ ಇರ್ತವೆ ಕೋಳಿ ಇಲ್ಲೆಲ್ಲ. ಈಗೆಲ್ಲ ಒಳಗಡೆ ಹೋಗ್ಬಿಟ್ಟಿದ್ದಾವೆ. ಹೋಟೆಲ್ ಹಿಂದೆಗಡೆನೂ desert.
सुबह बनाएंगे सुबह।
हाँ, सुबह में लाइट में अच्छा आएगा। अभी हाँ, एक मिनट एक मिनट एक मिनट।
हमारा कैमरा
कैमरा शूटिंग
हाँ, कैमरा।
नहीं नहीं
शूटिंग वाला है कसम खुदा।
ಹಾಂ, ಬಾತ್ ಕರೋ ಅಭಿ.
मेरा नाम सलमान खान।
हाँ।
हम ये गांव से यहाँ पर हम यहाँ सोना संदे या मुर्गी फार्म यहाँ सब आपका यहाँ मिलती है, सब कुछ मिलता है।
हाँ हाँ हम्म।
हम यहाँ दूर से बहुत आए हैं। मेरा गांव भोजरिया है। यहाँ सलमान खान हम यहाँ शूटिंग के लिए आए हैं। कुछ देर में हम शूटिंग करेंगे और आपको अच्छा सॉन्ग सुनाएंगे। हम आए हैं यहाँ भोजरिया से। मेरा नाम सलमान खान। आप
इधर से पाकिस्तान कितना किलोमीटर बॉर्डर?
यहाँ दस बीस किलोमीटर होगा सर।
बीस किलोमीटर।
जी सर।
उधर जा जा, जा सकते हैं?
नहीं नहीं, परमिशन नहीं, इसलिए।
नहीं, परमिशन नहीं है। हाँ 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 ठीक है, thank you.
हाँ, okay, thank.
ಇದೇ ನಮ್ಮ ನೈಟ್ ಊಟ, ರೋಟಿ, ಸಬ್ಜಿ, ಏನು ಮೊಸರು ಸಾಂಬಾರು ಇರಬೇಕು, ಏನೋ ಸಾಂಬಾರು ಇದು, ಉಪ್ಪು ಕೊಟ್ಟಿದ್ದಾರೆ, ನೀರು. ಈಗ ಊಟ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲಗೋದಷ್ಟೇ. ಸನ್ರೈಸ್ ನೋಡೋಕ್ಕೆ ಅಂತ ಆರೂವರೆಗೆ ಎದ್ದು ಹೊರಗಡೆ ಬಂದು ನಿಂತ್ಕೊಂಡಿದ್ದೀನಿ. ಸನ್ರೈಸ್ ಆಗ್ತೈತೆ, ಎಷ್ಟು ಸಖತ್ತಾಗೈತೆ ಗೊತ್ತಾ ವ್ಯೂ ಮಾತ್ರ. ಟೈಮ್ ಲ್ಯಾಪ್ಸ್ ತೆಗಿಯೋಕ್ಕೆ ಟ್ರೈ ಮಾಡ್ತೀನಿ. ಗೋಪುರದಲ್ಲಿ ಚಾರ್ಜಿಂಗ್ ಬೇರೆ ಇಲ್ಲ, ಇಲ್ಲಿ ಕರೆಂಟ್ ಇಲ್ಲ. ಟೈಮ್ ಲ್ಯಾಪ್ಸ್ ತೆಗಿಬೇಕು ಅಂತ ಎದ್ದು ಬಂದೆ. ಈಗ ನೋಡೋಣ ಹೆಂಗಿದೆ ನೋಡಿ, full sky, full reddish. Time lapse ತೆಗಿತೀನಿ, ಹನ್ನೊಂದು ಪರ್ಸೆಂಟ್ ಐತೆ, ಏನೇನು ಆಗೋಗ್ಲಿ. ಈ ವ್ಯೂ ಮತ್ತೆ ಮತ್ತೆ ಸಿಗಲ್ಲ, ಅದಕ್ಕೋಸ್ಕರ. Good morning. ರಾತ್ರಿ ಇಲ್ಲೇ ಮಲಗಿದ್ದು ನಾನು, ತುಂಬ ಚಳಿ ಇತ್ತು. ಹಾಂ, ಇದ್ದಿದ್ದು ನೈಟ್ ಇಲ್ಲೇ ಮಲಗಿದ್ದು. ಇನ್ನೂ ಒಂದಿಬ್ಬರು ಮೂವರು ಮಲಗಿದ್ರು ಇಲ್ಲಿ. ಇದು ನನಗಿಲ್ಲಿ ಬೆಡ್, ಒಂದು ಈ ಬೆಡ್ಶೀಟ್ ಕೊಟ್ಟಿದ್ದರು, ಓಕೆ ಚೆನ್ನಾಗಿತ್ತು. ಇಲ್ಲೇ ಮಲಗಿದ್ದು. ಫುಲ್ ಎಲ್ಲ ಕಡೆ ಎಲ್ಲ ಕಡೆಯಿಂದನೂ ಗಾಳಿ ಬರುತ್ತೆ ಇಲ್ಲಿ. ಮೇಲ್ಗಡೆ ಮಾತ್ರ ಸ್ವಲ್ಪ ಕವರ್ ಆಗಿದೆ ಅಷ್ಟೇ ಈ ಥರ ಎಲ್ಲ. ಈ ಕಡೆ ಫುಲ್ಲು ಎ ಸಿ ವಿಂಡೋ, ಇದು ಓಪನ್ನು, ಇದು ಓಪನ್ನು. ಚೆನ್ನಾಗಿತ್ತು. ಈ ಥರದ್ದು ಎಕ್ಸ್ಪೀರಿಯನ್ಸ್ ಆಗಬೇಕು ಯಾವತ್ತನ ಲೈಫಲ್ಲಿ ಒಂದು ಸರಿ ಆದರೂ, ಯಾಕಂತಂದರೆ ಚೆನ್ನಾಗಿರುತ್ತೆ. ಎಲ್ಲೋ ರಾಜಸ್ಥಾನಲ್ಲಿ ಯಾವುದೋ ಒಂದು ಹಳ್ಳೀಲಿ ಸ್ಟ್ರೇಂಜರ್ಸ್ ಜೊತೆ ಒಂದಿನ ಇಲ್ಲಿ ಸ್ಟೇ ಆಗಿರೋದು ಅಂತಂದರೆ ಅದು ಲೈಫ್ ಟೈಮ್ ಮೆಮೊರಿನೇ ನನಗೆ ಅದು. ತುಂಬ ರಿಸ್ಕ್ ಇಲ್ಲಿ ವೀಡಿಯೋ ಮಾಡೋದು. ರಿಸ್ಕ್ ಅಂತ ಅಂದರೆ ತುಂಬ ಜನ ಆಶ್ಚರ್ಯವಾಗಿ ನೋಡ್ತಾರೆ. ಇಲ್ಲಿ ಒಂದಿಬ್ಬರು ಮೂವರು ಹುಡುಗರಿದ್ದರು, ಅವರು ನನ್ನ ನಾನು ನಾನು ಬ್ಯಾಂಗ್ಳೂರು ಅಂತ ಹೇಳ್ತಾ ಇದ್ದೀನಿ, ಅವ್ರಿಗೆ ಅರ್ಥ ಆಗ್ತಿಲ್ಲ. ನೀನು ಇಂಡಿಯಾದವನೇ ಅಂತನಾ, ನೀನು ಇಂಡಿಯಾದವನಾ ಅಂತ ಕೇಳ್ತಾವ್ರೆ.
ನಾನು ಮ್ಯಾಪಲ್ಲಿ ತೋರಿಸ್ದೆ. ಆಮೇಲೆ ಎಲ್ಲ ಸ್ಟೇಟು ಹೇಳ್ಬಿಟ್ಟೆ, ಮುಂಬೈ, ಕರ್ನಾಟಕ, ತಮಿಳ್ನಾಡು, ಗೋವಾ, ಆಂಧ್ರ ಪ್ರದೇಶ್ ಆ ಕಡೆ ನಂದು ಅಂತ ಅಂತ ಹೇಳ್ದೆ. ಅವ್ರಿಗೆ ಅರ್ಥ ಆಯಿತೋ ಇಲ್ಲೋ ಗೊತ್ತಿಲ್ಲ. ಏನು ಮಾಡೋಕ್ಕಾಗಲ್ಲ. ಆಧಾರ್ ಕಾರ್ಡ್ ಕೂಡ ನೋಡಿದ್ರು, ತುಂಬ ಎಲ್ಲ ಚೆಕ್ ಮಾಡಿದ್ರು. ಇಲ್ಲಿ ಲೋಕಲವರೇ ಮತ್ತೆ, ಯಾಕೆ ಅಂತಂದರೆ ಅವ್ರಿಗೆ ಎಲ್ಲಿಂದ ಬಂದವನೋ ಇವನು ಅಂತ ಅವ್ರಿಗೂ ಒಂಥರ ಭಯ ಅಲ್ವಾ, ಅದಕ್ಕೋಸ್ಕರ. ಸೊ ಫೈನಲಾಗಿ ಚೆನ್ನಾಗಿ ಮಾತಾಡಿದ್ರು. ನೈಟ್ ಇಲ್ಲೇ ಸ್ಟೇ ಆಗಿಬಿಟ್ಟು ಈಗ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಏನಾದರೂ ಇದ್ದರೆ ತಿನ್ನೋ ತಿನ್ನೋದು, ಇಲ್ಲ ಅಂತಂದರೆ ಸೀದಾ ಹಾಗೆ ಹೊರಡೋದು.